ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತು ಕಾಳುಮೆಣಸು ತೆಗೆದಿದ್ದಾರೆ ಮರದಿಂದ. ಇದು ಚೀಲದಲ್ಲಿ ಸ್ವಲ್ಪ ಉಂಟು ಇದರದ್ದು. ಇದೆಲ್ಲ ಬಿಡಿಸಿ ಹಾಕಬೇಕು. ಎಷ್ಟು ಬಿಡಿಸಿ ಆಗಿದೆ, ಇನ್ನು ಎಷ್ಟಿದೆ, ಒಂದು ಅರ್ಧ ಚೀಲ ಏನೋ ಇದೆ. ಇದನ್ನೆಲ್ಲ ಬಿಡಿಸಿ ಬಿಸಿಲಿಗೆ ಹಾಕಿ ಒಣಗಿಸ್ಬೇಕು. ಎಲ್ಲ ಒಣಗಿಸಿ ಇಡ್ಲಿಕ್ಕುಂಟು. ಇಷ್ಟು ತೆಗೆದಾಗಿದೆ, ನಿನ್ನೆ ತೆಗೆದದ್ದು ಇದು. ಇವತ್ತು ಸ್ವಲ್ಪ ತೆಗಿಬೇಕು. ಹಾಗೆ ಮೊನ್ನೆ ಸ್ವಲ್ಪ ತೆಗೆದು ಒಣಗಿಸಲಿಕ್ಕೆ ಹಾಕಿದ್ದೆ, ಒಣಗಲಿಕ್ಕೆ. ಒಣಗ್ತಾ ಉಂಟು, ಅದು ಬಿಸಿಲಲ್ಲಿ ಉಂಟು ನೋಡಿ, ಇಲ್ಲಿದೆ. ಇದು ಒಣಗ್ತಾ ಬಂತು, 3-4 ಬಿಸಿಲಾಯ್ತು ಇದಕ್ಕೆ. ಇನ್ನೊಂದು 2 ಬಿಸಿಲಾದರೆ ಫುಲ್ ಒಣಗ್ತದೆ. ಎಷ್ಟಿದೆ ಇನ್ನು ತೆಗಿಲಿಕ್ಕೆ ತುಂಬ ಉಂಟು. ಅದೆಲ್ಲ ತೆಗೆದು ಒಣಗಿಸಿ ಎಷ್ಟಾಗ್ತದೆ ಅಂತ ನೋಡಬೇಕು. ಹಾಗೆ ನನ್ನ ವಿಡಿಯೋಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ಇವಾಗ ಮಧ್ಯಾಹ್ನ 1 ಗಂಟೆಗೆ ಅತ್ತೂರಿಗೆ ಹೋಗ್ಲಿಕ್ಕೆ ಉಂಟು ಪುನಃ. ಮೊನ್ನೆ ಹೋಗಿದ್ದೆ ರಾತ್ರಿ, ಅಲ್ಲಿ ಎಂತ ತಗೊಳ್ಳಿಕ್ಕೆ ಆಗಲಿಲ್ಲ ನನಗೆ. ಇವತ್ತು ಹೋಗ್ಬೇಕಂತ ಉಂಟು, ಮಧ್ಯಾಹ್ನ 1 ಗಂಟೆಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ, ನೋಡಬೇಕು. ಅಂದರೆ ನನ್ನ ಮಕ್ಕಳಿಗೆಲ್ಲ ಐಸ್ ಕ್ರೀಮೆಲ್ಲ ತಿನ್ನಲಿಕ್ಕೆ ಇಲ್ಲ, ಅವರಿಗೆ ಹುಷಾರಿರೋದಿಲ್ಲ ಯಾವಾಗ ನೋಡಿದರು. ಹಾಗಾಗಿ ಆಯುರ್ವೇದಿಕ್ ಮದ್ದು ಮಾಡ್ತಿದ್ದೇವೆ ಈಗ. ಅಲ್ಲಿ ಡಾಕ್ಟ್ರು ಯಾವುದು ಕೋಲ್ಡ್ ಕೊಡಬೇಡಿ ಅಂತ ಹೇಳಿದರು, ಜಂಕ್ ಫುಡ್ ಕೋಲ್ಡ್ ಯಾವುದು ತಿನ್ನಬೇಡಿ ಅಂತ ಹೇಳಿದರು. ಹಾಗಾಗಿ ಅವ್ರಿಗೆ ಎಂತ ಕೊಡಿಸಲಿಕ್ಕೆ ಆಗಲಿಲ್ಲ ಮೊನ್ನೆ. ಅದಕ್ಕೆ ಹಾಗಾಗಿ ನನಗೂ ಎಂತ ತಗೊಳ್ಳಿಕ್ಕೂ ಆಗಲಿಲ್ಲ. ಹಾಗಾಗಿ ಇವತ್ತು ಹೋಗಿ ಐಸ್ ಕ್ರೀಮೆಲ್ಲ ತಿಂದು ಬರುವ ಅಂತ ಎಣಿಸಿದ್ದು. ನೋಡಬೇಕು, ಕರ್ಕೊಂಡೋದರೆ ಹೋಗೋದು. ಅಲ್ಲಿಗೆ ಹೋದರೆ ಅಲ್ಲಿದ ವೀಡಿಯೋ ಮಾಡ್ತೇನೆ. ಇವತ್ತು ಲಾಸ್ಟ್ ಡೇ, ನಾಳೆ ಬೆಳಗ್ಗೆ ತನಕ ಇರ್ತದೆ, ಮತ್ತೆಲ್ಲ ಅಲ್ಲಿ 5 ದಿವಸ ಹತ್ತೂರು ಜಾತ್ರೆ ಉಂಟು. ಮೊನ್ನೆ 26ಕ್ಕೆ ಶುರುವಾಗಿತ್ತು, ಇವತ್ತು ನಾಳೆ ಬೆಳಿಗ್ಗೆ ಎಂಡಾಗ್ತದೆ. ಹಾಗೆ ಇವಾಗ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ದಾರೆ, ಹಾಗಾಗಿ ಹೋಗಿ ಬರುವಂತ ಎಣಿಸಿದ್ದೆ. ಅಲ್ಲಿಗೆ ಹೋದರೆ ಅಲ್ಲಿನ ವೀಡಿಯೋ ಹಾಕ್ತೇನೆ.
ಹೋದ್ಮೇಲೆ. ಇವಾಗ ಬಂದ್ವಿ ಅತ್ತೂರಿಗೆ. 1 ಗಂಟೆಗೆ ಅಂತೇಳಿ 4 ಗಂಟೆ ಆಯಿತು ಬರುವಾಗ, ಲೇಟ್ ಆಯಿತು. ಜನ ಇವಾಗ ಸ್ವಲ್ಪ ಕಡಿಮೆ, ರಾತ್ರಿ ತುಂಬ ಜನ ಇರ್ತಾರೆ. ಆಮೇಲೆ ಇದು ಪಟೋಟದ್ದು ರೋಲ್ ಮಾಡಿ ಕೊಡ್ತಾರೆ. ಇದು ಒಂದು ತಗೊಂಡೆ. ನನ್ನ ಹಸ್ಬೆಂಡ್ ತಿಂತಾ ಇದ್ದಾರೆ.
ಆತುದ್ದಲ್ತ.
ಕಲ್ಲಂಗಡಿ ಹಣ್ಣು ತಗೊಂಡೆ.
ಕಾಸು ಕೊಡತ್ತಾ?
ಹಾಗೆ ಐಸ್ ಕ್ರೀಮ್ ತಗೊಂಡೆ. ಇದು ನಂದು ಫೇವ್ರೆಟ್ ಐಸ್ ಕ್ರೀಮ್. ನಾನು ನನ್ನ ಹಸ್ಬೆಂಡ್ ಇಬ್ಬರು ತಗೊಂಡ್ವಿ. ಆಮೇಲೆ ಕಬಾಬು ತಿನ್ಲಿಕ್ಕೆ ಅಂತ ಬಂದಿದ್ವಿ. ಕಬಾಬು ಹೇಳಿದ್ದೇವೆ, ಮಾಡ್ತಾ ಇದ್ದಾರೆ. ಇವಾಗ ತಂದು ಕೊಟ್ಟರು. ಹಾಗೆ ಎಲ್ಲ ತಿಂದು ಈಗ ಹೊರಟಿದ್ದು ಮನೆಗೆ. ಇವಾಗ ಗಂಟೆ 6 ಆಯಿತು. ಮಕ್ಕಳು ಟ್ಯೂಷನ್ಗೆ ಹೋಗಿದ್ದಾರೆ. ಮಕ್ಕಳನ್ನು ಕರ್ಕೊಂಡು ಮನೆಗೆ ಹೋಗುದು. ಹಾಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.